ನಮಸ್ತೆ. ಒಂದು ಸಿಂಪಲ್ ಆಗಿ ಒಬ್ಬ ರೈತರು ನಾವು ಯಾವ ತರ ಒಂದು ಕೃಷಿ ಜೊತೆಗೆ ಉಪಕಸಬು ಹೆಂಗ್ ಮಾಡ್ಕೊಂಡು ಹೋಗ್ಬೋದು ಅಂದ್ರ, ಹೈನುಗಾರಿಕೆ ಆಗಿರ್ಬೋದು, ಯಾವುದೇ ಒಂದು ಕೋಳಿ ಸಾಕಾಣಿಕೆ ಇರ್ಬೋದು, ಕುರಿ ಸಾಕಾಣಿಕೆ ಇರ್ಬೋದು. ಇಲ್ಲಿ ಒಂದು ನಾಟಿ ಕೋಳಿ ಸಾಕಾಣಿಕೆ ಮಾಡ್ಯಾರ. ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ಈ ನಾಟಿ ಕೋಳಿಗಳು ಯಾವ ಅಣ್ಣ? ನಿಮ್ಮ ಹೆಸರು ಇದೆ?
ನಮ್ಮ ಹೆಸರು ಪೂರ್ಣಚಂದ್ರ ರಾವ್ ಅಂತ. ಇದು ಅಸೀಲ್ ಅನ್ನೋ ಜವಾರಿ ತಳಿ. ಇದು ಬಂದು ಇಲ್ಲಿ ಇದು ಒಂದು ಹುಂಜ, ಅದು ಒಂದು, ಅದು ಒಂದು ಹುಂಜ, ನಾಲ್ಕು ಹುಂಜ. ಉಳ್ಕಿದ್ವೆಲ್ಲ ಯಾಟಿ ಅದಾವೆ.
ಅಣ್ಣ, ಇದು ಎಷ್ಟು ವರ್ಷದ್ದು ಇದು ಎಲ್ಲ ನೋಡ್ರಿ, ಇಲ್ಲ ಈ ತರ ಹೂವು ಬಂದವು, ಕೋಲಿ ಬಂದವು, ಕಾಲು ನೋಡ್ರಿ ಎಷ್ಟು ಗಟ್ಟಿ ಅದಾವು.
ಇದು 2 ವರ್ಷದಾಗ ಈ ಟೈಪ್ ಬರುತ್ತೆ.
2 ವರ್ಷದ್ದು ಇದು. ಇದು ನಮ್ಮ ದೇಶೀಯ ತಳಿ ಕಂಪ್ಲೀಟ್ ಆಗಿ.
2 ವರ್ಷ. ಹೌದು. ಹೌದು, ಇದು ನಮ್ಮ ದೇಶಿ ತಳಿ. ಎಲ್ಲ ವಾತಾವರಣಕ್ಕೂ ಹೊಂದ್ಕೊಳ್ಳುವಂತ ತಳಿ.
ಹೊಂದ್ಕೊಳ್ಳುತ್ತೆ. ಇದಕ್ಕೆ ರೋಗ ಅಥವಾ ಯಾವ ತರ ಬಾಧೆಗೆ ಏನಾದ್ರು ಬರುತ್ತಾ?
ಪಾಪು, ಚಿಕನ್ ಪಾಕ್ಸ್ ಟೈಪು ಬರ್ತವೆ, ಫೋಲ್ ಪಾಕ್ಸ್ ಅಂತಾರೆ.
ಹಾಂ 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 ಹಾಂ
ಅದಕ್ಕೆ ಸ್ವಲ್ಪ ಔಷಧಿ ಸಮ್ಮರ್ ಟೈಮ್ನಾಗ ಅಷ್ಟೇ ಬರುತ್ತೆ.
ಹಾಂ.
ಅದಕ್ಕೆ ಔಷಧಿ ನೀರಿನಾಗ ಹಾಕಿ ಅಲ್ಲಿ ಕುಡಿಸು ಒಂದು ಗುಂಡೆಗೆ ಹಾಕಿ.
ಔಷಧಿ ಅಂದ್ರೆ ಏನ್ ಕೊಡ್ತೀರಿ ಅಣ್ಣ? ಅದು ಸಾವಯವ ಇದೆ ನಾನೇನು medicine?
Medical shop ಸಿಗುತ್ತೆ.
Medical shop medicine. ಇಲ್ಲಾಂದ್ರೆ ನೀವು ಆಗ ಕಾಮನ್ ಆಗಿ ಕೊಟ್ರೆ ಏನೋ ಈ ತರ ಉಳ್ಳಾಗಡ್ಡಿ ಏನೋ ಕೊಡ್ತಾರ ಅಂತ ಹೇಳ್ತಾರ, ಆ ತರ ಕೊಟ್ರೆ?
ಉಳ್ಳಾಗಡ್ಡಿ ಅವು ತರಕಾರಿ ಪರ್ಕಾರಿ ಅವೆಲ್ಲ ಮನ್ಯಾಗ ಇಲ್ಲಿ ಕಾಳು ಅವೆಲ್ಲ ತಿಂತಾ ಇರ್ತವೆ. ಹೀಗೆ ಹೊರಗೆ ಓಪನ್ ಫೀಲ್ಡ್ನಾಗ ಅಡ್ಡಾಡ್ಕೊಂತ.
ಅಣ್ಣ, ನೀವು ಕೃಷಿ ಜಾಗದಾಗ ಸಾಕಷ್ಟು ಕೃಷಿ ಜೊತೆಗೆ ಇಂಥ ಉಪಕಸಬು ಮಾಡ್ಕೊಂಡಿರ್ತೀರಿ. ಇವು ರೈತರಿಗೆ ಯಾವ ತರ ಆದಾಯ ಮೂಲ ಆಗ್ಬೋದು?
ಇವು ಹೆಚ್ಚಿನ ಆದಾಯ ಅನ್ನೋದು ಇದು ಒಂದು. ನಾವು ಇದಕ್ಕೇನು ಖರ್ಚು ಮಾಡಲ್ಲ. ಏನು ಮನ್ಯಾಗ ವೇಸ್ಟೇಜ್ ಕಾಯಿ ಪಲ್ಯವು ಅಂಥವು ಇಂಥವು ಇರ್ತವೆ. ಅವು ಹುಲ್ಲು ಬೀಜ ಅಂಥವು ತಿಂದು ಜೀವನ ಮಾಡೋ ಅಂಥದ್ದು ತಳಿ.
ಹಾಂ ಹಾಂ
ಅದ ಬಾಯ್ಲರ್ ಕೋಳಿ ಇವು ಬೇರೆ. ಅವು ಕುಂತಲ್ಲೇ ಕುಂತು ಇದನ್ನ ಈಗ ಹೊರಗೆ ಬಿಟ್ಟಿದ್ರೆ ನಾವು ಇಟ್ಕೋಬೇಕಂದ್ರೆ ಒಂದು ತಾಸು ಅಡ್ಡಾಡ್ಬೇಕು.
ತಾಸು ಅಡ್ಡಾಡುತ್ತೆ.
ಅದ ಬಾಯ್ಲರ್ ಕೋಳಿನ ನಾವು ಇಲ್ಲಿಂದ ಆಟ ದೂರ ಹೋಗೋದಾಗಲ್ಲ. ಅದಕ್ಕೆ ಇದು ಆಕ್ಟಿವ್ ತಳಿ ಅದು.
ಅಣ್ಣ, ಈಗ ಇದು 2 ವರ್ಷದ ತಳಿ ಅಂತೆ ಹುಂಜ.
2.
ಇದು ಈ ಹುಂಜ ಈಗ ಮಾರ್ಕೆಟ್ಗೆ ಹೋದ್ರೆ ಎಷ್ಟು ರೇಟ್ನ ಮಾರಾಟ ಮಾಡ್ಬೋದು? ಆಗ ಅಂದಾಜು ಕಡಿಮೆ ಅಂದ್ರನ?
ಇದು ಒಂದು ಇದು ಬಂದು ಒಂದು ₹2,000, ₹2,500 ಮಾರ್ಕೆಟ್.
ಅಂದ್ರೆ ಅದರ ವೇಟ್ ಮೇಲೆ ಹೋಗುತ್ತಾ ಅಥವಾ ಹೈಟ್?
ವೆಯ್ಟ್, ಅದ್ರ ತಳಿ, ಇದ್ರ ಬಣ್ಣ.
ಹಾ ಹಾ ಬಣ್ಣನ, ತಳಿ, ಬಣ್ಣ ಎಲ್ಲ ಕೊಡುತ್ತೆ.
ಬಣ್ಣನೂ ಎಲ್ಲ.
ಇದು ಒಂಥರ ನವಿಲ್ ಟೈಪ್ ಅಣ್ಣ, ಏನೋ ಒಂಥರ ಒಂದು.
ಹೌದು, ಇದು ತಳಿ ಬಂದು ನವಲಿನೇ ಅಂತಾರೆ.
ಹಾ ಹಾ ನವಿಲಿನ ಅಂತಾರ ಅದಕ್ಕೆ.
ನವಲಿನೇ ಅಂತಾರೆ.
ಹಾ ಹಾ ಹಾ
ಯಾಕಂದ್ರೆ ಅದೈತೆ ನೋಡು, ಅದು ಡೇಗ.
ಡೇಗರ್. ಹಾ, ಮತ್ತ ಇದ್ರಾಗ ಬೇರೆ ಬೇರೆ ಅಣ್ಣ, ಅಲ್ಲೊಂದು ಹುಂಜ ಐತಿ, ಇಲ್ಲೊಂದು ಹುಂಜ ಐತಿ.
ಇದು ಹಾ, ಅದು ಡೇಗ.
ಹಾ ಇಲ್ಲೊಂದು ಬಂದೈತಿ.
ಇದು ಸ್ವಲ್ಪ ಅದಕ್ಕೆ ಹೆಸರು ಏನು ಕ್ಯಾಸರಿ.
ಹಾ ಹಾ
ಏನೋ ಒಂದು ವೈಟ್ ಬಂದ್ರ ಇದು ಶ್ವೇತ ಅಂತಾರೆ.
ಹಾ ಹಾ. ಅಣ್ಣ, ಈಗ ನೀವೆಷ್ಟು ಸಿಂಪಲ್ ಆಗಿದ್ದೀರಿ ಅಷ್ಟೇ ಸಿಂಪಲ್ ಆಗಿ ಇದಕ್ಕೊಂದು ಗೂಡು ಮಾಡಿರಿ. ಈ ಗೂಡು ಯಾವ ತರ ಮಾಡ್ಕೊಂಡ್ರಿ?
ಎ ಟೈಪ್ ಗೂಡು ಆಕಾರ ಮಾಡಿದ್ವಿ.
ಹಾ.
ಎ ಟೈಪ್ ಮಾಡಿದ್ವಿ. ಇದು 12 by 10 ಐತಿ.
ಹಾ ಹಾ.
12 by 10 ಒಂದೇ ಒಂದು ಗೂಡು ಮಾಡ್ಕೊಂಡು
ಹಾ ಹಾ. ಒಳಗಡೆ ಅಣ್ಣ?
ಒಳಗಡೆ ಈ ಅರ್ಧಲಿಂದ ಇಲ್ಲ ಇಲ್ಲ, ಅರ್ಧಲಿಂದ ಈ ಕಡೆ ಐತಲ್ಲ, ಮ್ಯಾಗ ಅಟ್ಟ ಮಾಡಿದ್ವಿ.
ಅವು ಕೋಳಿ ಕೆಳಗ್ ಕೊಡ್ತಾವ, ಮ್ಯಾಗ ಕೊಡ್ತಾವ? ಹಾ. ಹ್ಮ್ ಹ್ಮ್.
ಅಟ್ಟದ ಮ್ಯಾಗ ಕುಂದಿರ್ತು. ಅರ್ಧ ಭಾಗ ನಾವು ಹೋಗಿ ಕೋಳಿ ಹಿಡ್ಕೊಳಕ, ಏನಾರ ಸಪ್ಪ ಬಳ್ಕೊಳಕ ಅನುಕೂಲ ಆಯ್ತು.
ಹ್ಮ್ ಹ್ಮ್ ಹ್ಮ್.
ಒಂದೇ ಕೋಣೆ ಮಾಡ್ಕೊಂಡು ಆ ಕೋಣೆಲಿಂದ ಹೊರಗೆ ಬರೋದು ಒಳಗೆ. ಆಗಿಂದ ಇದು ಒಂದು ಹೊರಗೆ ಐತಲ್ಲ ತಗಡು, ರಾತ್ರಿ ಟೈಮ್ನಾಗ
ಅದಕ್ಕೆ ರಾತ್ರಿ. ಹಾ. ಅಣ್ಣ, ಇದರಿಂದ ಮೊಟ್ಟೆ ಆಗಿರ್ಬೋದು, ಮಾಂಸಕ್ಕೂ ಬಳಸ್ತಾರ ಕೋಳಿನ. ಮೊಟ್ಟೆ ಯಾವ ತರ ಮಾರಾಟ ಆಗ್ಬೋದಾಗ? ನೀವು ಮಾರಾಟ ಮಾಡ್ಲಿಲ್ಲ ಅಂದ್ರೂ ಹೊರಗಡೆ.
ಮತ್ತೆ ಜವಾರಿ ಮೊಟ್ಟೆ ನಾವು 10ರಿಂದ 15 ರೂಪಾಯಿ ತೊಗೊಂತಾರೆ.
ಹ್ಮ್ ಹ್ಮ್.
ಒಂದೊಂದು ಎಲ್ಲ ಔಷಧಕ್ಕೆ ಆರಾಮಿಲ್ಲ ಅಂತವರು ತಿನ್ನಕ ಸೂಕ್ತವಾಗಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದು ಇತ್ತೀಚಿನ ಬಂದು ಹಿಂಗೆ ಏನಾರ ನಮ್ಗೆ ಕೊಡ್ಬೇಕಂದಾಗ ಈ ಕೋಳಿ ಇರ್ತವಲ್ರಿ, ಅವನ್ನ ಲೈವ್ ತೂಕ ಮಾಡಿ ಕಳಿಸ್ತೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್
150 ರೂಪಾಯಿ ಕೆಜಿ ತೊಗೊಂಡ್
ಹ್ಮ್. ಅದ ಅಲ್ಲ, ತೂಕದಂಗ 450 ರೂಪಾಯಿ ಕೆಜಿ ಇಡೇ ಕೋಳಿನ.
ತೂಕ. ಹಾಂ, ಇಡೇ ಕೋಳಿ.
ಇಡೇ ಕೋಳಿ ಮೊಟ್ಟೆನ 10ರಿಂದ 15 ರೂಪಾಯಿದಂಗೆ. ಅಂದ್ರೆ ಅಣ್ಣ, ಈಗ ಇದು ಉದ್ದೇಶ ಏನಂತಂದ್ರೆ ನಮ್ದು ಈ ರೈತರು ಕೃಷಿ ಒಂದಕ್ಕೆ ನಿಂತ್ಕೊಂಡಾಗ ಉಪಕಸಬನ್ನು ನಾವು ಒಬ್ಬೊಬ್ಬ ಒಂದೊಂದ್ ಕಡೆ ಏನಾಗ್ಬಿಟ್ಟೈತಿ, ಕೃಷಿನ ಒಂದ್ ಕಸಬು ಮಾಡ್ಕೊಂಡು ಹೊಂಟ್ಬಿಟ್ರ, ಉಪಕಸಬು ಒಂದ್ ಟೈಪ್ ಹೊಂಟ್ಬಿಟ್ಟೈತಿ. ಕೃಷಿ ಮತ್ತು ಉಪಕಸಬು ಎರಡು ಕೂಡಿದ್ರೆ ಹೆಂಗ?
ಇದಕ್ಕಾಗಿ ನಾವು ಟೈಮ್ ವೇಸ್ಟ್ ಮಾಡಲ್ಲ.
ಹ್ಮ್.
ಇವು ತಾವಾಗೆ ಬೆಳಿತೀವಿ. ಮುಂಜಾನೆ ಒಂದು ಟೈಮು ತಗಡು ತೆಗಿತೀವಿ, ಸಂಜೆಗೆ ಒಂದು ಟೈಮ್ ತಗಡು ತೆಗಿತೀವಿ. ತಾವೇ ಅಡ್ಡಾಡ್ಕೊಂಡ್ ಬರ್ತೀವಿ, ತಾವೇ ಮಟ್ಟಿ ಇಡ್ತೀವಿ. ಹಂಗಾಗಿ ಅದಕ್ಕೇನು ಫುಡ್ಡು ಅಂದರೆ ಏನೋ ಸ್ವಲ್ಪ ಮೆಕ್ಕೆಜೋಳ ಅಂಥವು ಇಂಥವು ಏನೋ ಹಾಕ್ತಾ ಇರ್ತೀವಿ ಮನೆ ಮುಂದೆ ಬಂದಾಗ.
ಹ್ಮ್ ಹ್ಮ್.
ಅವೇ ತಾವೇ ಅಡ್ಡಾಡ್ಕೊಂಡ್ ಬರ್ತವೆ.
ಹಾ ಅಣ್ಣ, ಈಗ ಇವೆಲ್ಲ ಮೊಟ್ಟೆ ಇಡ್ತಾವು. ಮೊಟ್ಟೆ ಇಟ್ಮೇಲೆ ಮರಿ ನೀವೇ ಮಾಡಿಸ್ತೀರಾ ಅಥವಾ ಎಲ್ಲಾರ ನೀವೇ ಮಾಡಿಸ್ತೀರಾ?
ನಾವೇ ನಾವೇ.
ಒಂದೊಂದ್ ಸರಿ ಇಟ್ರೆ ಎಷ್ಟು ಮೊಟ್ಟೆಗಳು ಇಟ್ಟಿರ್ತೀರಿ?
ಒಂದು 15ರಿಂದ 18 ಮಟ್ಟಿ ಇಡ್ತೀವಿ.
ಇಟ್ಟಿರ್ತೀರಿ. ಅಷ್ಟು ಮರಿ ಆಗ್ತವೆ.
ಒಂದು 60%.
ಅದು ಎಷ್ಟು ದಿನಕ್ಕೆ ಒಂದ್ ಮೊಟ್ಟೆ ಇಟ್ಟ ನಂತರ ಮರಿ ಆಗುತ್ತೆ?
21 ದಿನ ಮಟ, 21 ದಿನ ಟೈಮ್. ಒಂದು ಸಲ ಮಟ್ಟಿ ಇಟ್ಟು ಕೋಳಿ ಕುಂತಿದ್ರೆ, ಕಾಗಿ ಕುಂತಿದ್ದು ಮಟ್ಟಿ ಇಟ್ಬಿಟ್ರೆ 21 ದಿನಕ್ಕೆ ಮರಿ ಹೊರಗೆ ಬರ್ತದೆ.
ಹ್ಮ್. ಹ್ಮ್. ಈಗ ಕಾಯಿ ಅಂದ್ರೆ ಅಣ್ಣ, ಅದು ಕಾಯಿ ಅಂದ್ರೆ ಏನು?
ಇದು ಹೀಟ್ ಕೊಡೋಂಥದ್ದು.
ಕಾವು ಕಾವು ಕಾವು.
ತತ್ತಿ ಏನಾದ್ರು ಬಿಟ್ಟಿಂದೇ ಕಾಯಿ ಕುಂದಿರುತ್ತೆ.
ಕಾಯಿ.
ಕಾಯಿ ಕುಂತಿದ್ದೆ ನಾವು ಕಲೆಕ್ಟ್ ಮಾಡಿದ ತತ್ತಿನ ಒಂದು 15ರಿಂದ 18 ತತ್ತಿ ಒಂದು ಕುಟ್ಯಾಗ ಕೆಳಗ ನೆಲ್ಲುಲ್ಲು ಏನಾರ ಉಸುಗ ನೆಲ್ಲುಲ್ಲು ಬೇನ್ ತಪ್ಪಲ.
ಹ್ಮ್. ಹ್ಮ್. ಹ್ಮ್.
ಬೇನ್ ತಪ್ಪಲ ಎದಕ್ಕೆ ಹಾಕ್ತೀವಿ ಅಂದ್ರೆ ಉದ್ದೇಶ ಈ ಏನು ಏನು ಅಂತವು ಬರ್ತಾವಲ್ಲ ಕೋಳಿ, ಅವು ಬರ್ಲಾರ್ದಂಗೆ ಕಾಯ್ತು.
ಹಾಂ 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 ಹಾಂ.
ಅಷ್ಟು ದಿನ 21 ದಿನ ಒಂದೇ ತಕ ಕುಂದಿರ್ತಿದ್ರೆ ಏನು ಬರ್ತದೆ ಕೋಳಿಗೆ.
ಹಾಂ, ಒಂದೇ ಹತ್ರ ಕೂತ್ಕೊಳಕ್ಕೆ ಅದಕ್ಕೆ.
ಕುಂತು ಕುಂತು ಏನು ಬರ್ತದೆ.
ಹಾಂ.
ಅದಕ್ಕೆ ಏನು ಬರ್ಲಾರ್ದಂಗೆ ಇವಕ್ಕೆ
ನೀವು ಅದನ್ನ ಬೇವಿನ ತಪ್ಪಲ ಹಾಕ್ತೀರಿ.
ಬೇವಿನ ತಪ್ಪಲ.
ಹಾಂ. ಅಲ್ಲ ಅಣ್ಣ, ಈಗ ಈಗ ಒಂದು ಕೋಳಿ ಮೊಟ್ಟೆ ಇಡುತ್ತೆ, ಅದು ಮೊಟ್ಟೆ ಇಡೋದು ಬಿಟ್ಟ ನಂತರ ಅದು ಕಾಯಿ ಕುಂದಿರುತ್ತೆ.
ಕಾಯಿ.
ಅಂದ್ರ ಈಗ ಆದ ಕೋಳಿ ಮೊಟ್ಟೆನ ಅದಕ್ಕೆ ಇಡ್ತಿರೋ ಅಥವಾ ಬೇರೆ ಬೇರೆ ಕೋಳಿ ಮೊಟ್ಟೆನ ಇಡ್ಬೋದ?
ಬೇರೆ ಯಾವುದೇ ಕೋಳಿ ಮೊಟ್ಟೆ ಆದ್ರೂ ಒಂದು 15 ದಿನ.
ಅದು ಮರಿ ಮಾಡ್ಸತ್ತ, ಮರಿ ಮಾಡ್ಸ ಅದು.
ಅದೇ ಕೋಳಿ ಅಂದ್ರೆ 15 ದಿನ ನಾವು ಈಗ ಮಳೆಗಾಲದಾಗ ಚಳಿಗಾಲದಾಗ ಅಂದ್ರೆ ಸಾಕಿಡ್ಬೋದು ಅದೇ ಕೋಳಿ. ಆದ್ರೆ ಬ್ಯಾಸಿಗೆಗೆ ಒಂದು 5-6 ದಿನಕ್ಕೆ ಕೆಟ್ಟು ಬಿಡ್ತವೆ.
ಹ್ಮ್.
ಅವು ಬೇರೆ ಬೇರೆ ಕೋಳಿಯು ಕಲೆಕ್ಟ್ ಮಾಡಿ.
ಹಂಗೆ ಆ ಥರ ಇದ್ದಾಗ ಮರಿ ಮರಿ ಅವು ಎಷ್ಟು ದಿನಕ್ಕೆ ಆಹಾರ ತಿನ್ನಕತ್ತ ತಾವು ಅಡ್ಡಾಡಿ?
ಅವು ಹುಟ್ಟು ಒಂದು 2-3 ದಿನದಿಂದಾನೇ ಚಾಲು ತಾಯಿಯಿಂದ ತಾವೇ ಅಡ್ಡಾಡ್ಕೊಂತ ತಾಯೇ ಕಲಿಸ್ಬಿಡ್ತದ ಅದಕ್ಕೆ.
ಹ್ಮ್.
ಹಿಂಗೆ ಎಬ್ರಬೇಕು, ಹಿಂಗೆ ಆರಿಸ್ಕೊಂಡ್ ತಿನ್ಬೇಕು ಅಂತಂದು.
ಹ್ಮ್.
ಅವು ತಾಯಿಯಿಂದ ನಾವು 2-3 ದಿನ ಅಷ್ಟೇ ನಾವು ಸಣ್ಣದು ಗೋಧಿ ರವೆ ಅಂತದ್ದು ಹಾಕಿ ಒಂದು 2 ದಿನ 2 ದಿನ ಮನ್ಯಾಗ ಮುಚ್ಚಿಡ್ತೀವಿ.
ರೂಢಿ ಮಾಡ್ತಾರೆ. ಹ್ಮ್. ಹ್ಮ್.
ಆದ್ಮೇಲೆ 2 ದಿನ ಆದ್ಮೇಲೆ ಹೊರಕ್ಕೆ ಓಪನ್ ಫೀಲ್ಡ್ನಾಗ ಬಿಟ್ಟಿದ್ರೆ ತಾವೇ ಆಟಾಡ್ ಯಾವಾರ ಹದ್ದು ಮಲ್ಪಂಚಿ ಅಂತವು ಬಂದಿದ್ರೆ ಕಾಯ್ಕೊಂತ ಇರ್ತವು ತಾಯಿ. ನಾಯಿ ಪಾಯಿ ಬರ್ಲಾರ್ದಂಗೆ ಕಾಯ್ಕೊಂತ ಇರ್ತವೆ.
ಹಾ, ಒಟ್ಟಾರೆ ಹೇಳ್ಬೇಕಂದ್ರೆ ಕೃಷಿ ಜೊತೆಗೆ ಉಪಕಸಬು ಈ ಕೋಳಿ ಸಾಕಾಣಿಕೆ ಮಾಡೋದು ಅನುಕೂಲ.
ಅನುಕೂಲ.
ಸ್ನೇಹಿತರೆ, ಇವತ್ತು ನಾವು ಒಂದು ಸಮಗ್ರ ಕೃಷಿ ಪದ್ಧತಿ ಅಂತ ಹೇಳ್ತೀವಿ. ಅದರಲ್ಲಿ ಏನಂತ ಮನೆ ಇರಬೇಕು, ತೋಟ, ತೋಟದ ಜೊತೆಗೆ ಕೋಳಿಗಳು, ಈ ಥರ ಆಕಳ, ಎಮ್ಮೆ ಈ ಥರ ಇರಬೇಕು ಅಂದಾಗ ಅದು ಒಂದು ಸಮಗ್ರ ಕೃಷಿ ಪದ್ಧತಿ ಅನ್ಸುತ್ತೆ. ಇಲ್ಲೊಬ್ರು ನಮ್ಮ ಅಣ್ಣ ಪೂರ್ಣಚಂದ್ರ ಅಣ್ಣವ್ರು, ಇಲ್ಲಿ ನಾವು ಕೋಳಿ ಸಾಕಾಣಿಕೆ ಸಣ್ಣದಾಗಿ, ಅವ್ರೇನು ಭಾಳಷ್ಟು ಕೋಳಿ ಸಾಕಾಣಿಕೆ ಮಾಡಿಲ್ಲ, ಸ್ವಲ್ಪ ಕೋಳಿ ಸಾಕಾಣಿಕೆ ಇರುವ ನಾಲ್ಕು ಹುಂಜಗಳು ನೋಡಿದ್ರೆ ಒಂದೊಂದು ಹೆಸರು ಹೇಳಿದಾರೆ ಅವರು. ಡಾಗ, ನವೀನ್, ಶ್ವೇತ, ಈ ಥರ ಅವ್ರಂದ್ರೆ ಯಾವ ಥರ ಅವರು ಸಾಕಾಣಿಕೆ ಮಾಡೋ, ಈ ಥರ ಸಾಕಾಣಿಕೆ ಮಾಡೋದ್ರಿಂದ ಒಂದಿಷ್ಟು ಆ ರೈತರಿಗೆ ನಾವೇನು ಒಮ್ಮೆಲೆ ಶ್ರೀಮಂತರಾಗೋದು ಬೇಡ, ಸ್ವಲ್ಪ ಆರ್ಥಿಕ ಮತ್ತು ಆಹಾರ ಮತ್ತು ಆದಾಯ ಕೊಡುವಂಥ ಒಂದು ವ್ಯವಸ್ಥೆ ಆಗುತ್ತೆ ಅಂತ ಹೇಳಿದೆ. ಈ ನಮ್ಮ ರೈತರ ಮಾಹಿತಿ ತಮಗೆ ಲೈಕ್ ಆಗಿದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.